ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಎಂದಿನಂತೆ ಶುಭಮುಹೂರ್ತಕ್ಕೆ ಸರಿಯಾಗಿ ಈ ಸ್ವರ್ಗಲೋಕದ ರತ್ನಖಚಿತವಾದ ಸಿಂಹಾಸನವನ್ನು ಏರಿದ್ದೇನೆ. ಒಂದು ಕಡೆಯಲ್ಲಿ ಗುರುಗಳಾದ ಬೃಹಸ್ಪತಿ ಆಚಾರ್ಯರು, ಮತ್ತೊಂದು ಕಡೆಯಲ್ಲಿ ಮನು ಮುನಿಗಳು, ಹೀಗೆ ಗಂಧರ್ವರು, ಯಕ್ಷರು, ಕಿನ್ನರರು, ಕಿಂಪುರುಷರು ಪ್ರತಿಯೊಬ್ಬರೂ ಸೇರಿದಂತಹ ಈ ಸಭೆ. ವ್ಯಕ್ತಿಯೊಬ್ಬನು ಸಾಧನೆಯನ್ನು ಮಾಡಿದರೆ ಏನನ್ನು ಸಾಧಿಸಬಹುದು ಎಂಬುದಕ್ಕೆ ಪುರಂದರ ನಾಮಾಂಕಿತನಾದ ನಾನೇ ಸಾಕ್ಷಿಯಾಗಿದ್ದೇನೆ. ಯಾಕೆಂದರೆ ಇಳೆಯಲ್ಲಿ ಮೇಘವಂತ ಪರ್ವತದ ಸನಿಹದಲ್ಲಿ ಶತಾಧ್ವರವನ್ನು ಮಾಡಿ ಮೂರು ಮೂರ್ತಿಗಳನ್ನು ಮೆಚ್ಚಿಸಿ ಈ ಸ್ವರ್ಗಲೋಕದ ಅಧಿಕಾರವನ್ನು ಪಡೆದುಕೊಂಡಿದ್ದೇನೆ. ಹಾಗಾದರೆ ವ್ಯಕ್ತಿಯೊಬ್ಬನು ಇಳೆಯಲ್ಲಿ ದಾನ ಧರ್ಮಾದಿಗಳನ್ನು, ಯಾಗ ಯಜ್ಞಾದಿಗಳನ್ನು, ಹೀಗೆ ಅನೇಕ ಸತ್ಕರ್ಮಗಳನ್ನು ಮಾಡಿದರೆ ಖಂಡಿತವಾಗಿಯೂ ಆತನು ಉನ್ನತ ಮಟ್ಟಕ್ಕೆ ಏರುತ್ತಾನೆ ಎಂಬುದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ನೋಡಬಾರದೆ ನಮ್ಮ ಈ ಸಭೆಯನ್ನು? ಒಂದು ಕಡೆಯಲ್ಲಿ ರಂಭಾದಿ ತರುಣಿಯರ ನರ್ತನ, ಮತ್ತೊಂದು ಕಡೆಯಲ್ಲಿ ಚಿತ್ರಸೇನನ ಗಾಯನ. ಆ ಗಾಯನಕ್ಕೆ ನರ್ತನಕ್ಕೆ ಒಂದಕ್ಕೊಂದು ಸಾಮ್ಯತೆ ಇದೆ. ಹಾಗಾಗಿಯೇ ಈ ನರ್ತನವನ್ನು ನೋಡೋದಕ್ಕೆ, ಗಾಯನವನ್ನು ಆಲಿಸುವುದಕ್ಕೆ ಅದೆಷ್ಟೋ ಮಂದಿ ಬರ್ತಾರೆ. ಪ್ರತಿಯೊಬ್ಬರು ಹೇಳುವುದೇನು? ಒಂದಲ್ಲ ಒಂದು ದಿವಸ ಸ್ವರ್ಗಕ್ಕೆ ಹೋಗಬೇಕು. ಹಾಗಾದರೆ ಅರ್ಥ, ಅದರ ಅರ್ಥ ಏನು? ಸ್ವರ್ಗಕ್ಕೆ ಹೋಗಬೇಕಾದರೆ ಇಳೆಯಲ್ಲಿ ಪುಣ್ಯವನ್ನು ಮಾಡಬೇಕು, ಇಳೆಯಲ್ಲಿ ದಾನ ಧರ್ಮವನ್ನು ಮಾಡಬೇಕು. ಅಷ್ಟೇ ಅಲ್ಲದೆ ನಮ್ಮ ಹಿರಿಯರ ಅನುಗ್ರಹ ಕೂಡ ಬೇಕು. ಹಿರಿಯರ ಅನುಗ್ರಹವಿದ್ದರೆ, ನಾವು ಮಾಡಿದಂತಹ ಸತ್ಕರ್ಮಗಳಿದ್ದರೆ ಎಲ್ಲವೂ ಸೇರಿ ನಾವು ಸ್ವರ್ಗದಲ್ಲಿ ಇರಬಹುದು, ಇಲ್ಲಿ ಅಂದವನ್ನು ನೋಡಬಹುದು. ಹಾಗಾದರೆ ಕೆಲವರೆಲ್ಲ ಸಶರೀರವಾಗಿ ಬರುವುದಿಲ್ಲ ಬರುವುದಿಲ್ಲವೇ? ಯಾಕೆ ಬರುತ್ತಾರೆ? ಅವರ ಹಿರಿಯರು ಮಾಡಿದಂತಹ ಪುಣ್ಯ, ಅವರು ಮಾಡಿದಂತಹ ಪುಣ್ಯ. ಹಾಗಾಗಿಯೇ ಸಜೀವವಾಗಿ ದೇವಲೋಕಕ್ಕೆ ಬರುತ್ತಾರೆ. ಕೆಲವರೆಲ್ಲ ಹೇಳಬಹುದು, ಹಾಗಾದರೆ ದಾನವರು ಬರುವುದಿಲ್ಲವೇ? ದಾನವರು ಬರುತ್ತಾರೆ. ಯಾಕೆ ಬರುತ್ತಾರೆ? ಅವರು ಅಜನನ್ನು ಹರನನ್ನು ತಪಸ್ಸಿನ ಮೂಲಕ ಮೆಚ್ಚಿಸುತ್ತಾರೆ. ಸ್ವರ್ಗದಲ್ಲಿ ಸ್ವರ್ಗಕ್ಕೆ ಬರುವವರೆಗೆ ಮಾತ್ರ ಅವರಿಗೆ ದೇವರ ಅನುಗ್ರಹವಿದೆ. ಆಮೇಲೆ ಅವರು ಮಾಡಬಾರದ ಅನ್ಯಾಯವನ್ನು ಮಾಡುತ್ತಾರೆ, ಹಾಗಾಗಿ ನಾಶವಾಗಿ ಹೋಗುತ್ತಾರೆ. ಯಾರೂ ಕೂಡ ದಾನವರು ಶಾಶ್ವತವಾಗಿ ಈ ಸ್ವರ್ಗಲೋಕದಲ್ಲಿ ನೆಲೆಸಲಿಲ್ಲ. ಹಾಗಂತ ಹೇಳಿ ಈ ಪುರಂದರ ನಾಮಕಂತ ನಾನು ಈ ಸ್ವರ್ಗಲೋಕದಲ್ಲಿ ಈ ಮನ್ವಂತರಕ್ಕೆ ಇಂದ್ರನಾಗಿಯೇ ಮೆರೆಯುವಂತಹ ಆ ಭಾಗ್ಯ ಮೂರು ಮೂರ್ತಿಗಳಿಂದ ದೊರಕಿದೆ ಎಂದು ಹೇಳಿದರು ಖಂಡಿತವಾಗಿಯೂ ತಪ್ಪಾಗಲಾರದು, ತಪ್ಪಾಗಲಾರದು. ಕೆಲವು ಸಲ ಈ ನಮ್ಮ ಸ್ವರ್ಗಕ್ಕೆ ದಾನವರು ದಾಳಿ ಮಾಡುತ್ತಾರೆ. ದಾನವರು ದಾಳಿ ಮಾಡಿದಾಗ ಕೆಲವರು ಹೇಳುವುದುಂಟು, ಇಂದ್ರ ಓಡುತ್ತಾನೆ. ಯಾಕೆ ಓಡುತ್ತಾನೆ? ಅವರಿಗೆ ವರವಲವೇ ಹಾಗೆ, ಇಂಥವರಿಂದಲೋ ಇದರಿಂದಲೋ ನಿಮಗೆ ಮರಣ ಹೊಂದುವುದು. ಹಾಗಾದರೆ ಮೂರು ಮೂರ್ತಿಗಳು ಕೊಟ್ಟ ಆ ವರಕ್ಕೆ ಸರಿಯಾಗಿ ನಾವು ಶಿರನ್ನು ಬಾಗಲೇಬೇಕು. ಆ ಸಮಯದಲ್ಲಿ ಅವರು ಮಾಡಿದ ಅಧರ್ಮವು ತುಂಬಿದಾಗ ಅವರು ನಾಶವಾಗುತ್ತಾರೆ ಎಂಬುದಕ್ಕೆ ಈ ಸ್ವರ್ಗಲೋಕವೇ ಸಾಕ್ಷಿಯಾಗುತ್ತದೆ. ಹಾಗಂತ ಹೇಳಿ ಅದೆಷ್ಟೋ ದಾನವರು ಬೇರೆ ಬೇರೆ ರೂಪವನ್ನು ತಾಳಿ ಈ ದೇವಲೋಕಕ್ಕೆ ಬರುತ್ತಾರೆ. ಆ ರೂಪಕ್ಕೆ ಸರಿಯಾಗಿ ಮಹಾವಿಷ್ಣು ಕೂಡ ಒಂದೊಂದು ಅವತಾರವೆತ್ತಿ, ಹೀಗೆ ದಶಾವತಾರವನ್ನು ಎತ್ತಿ ಬೇರೆ ಬೇರೆ ರೂಪದಲ್ಲಿ ದಾನವರನ್ನು ಸಂಹಾರ ಮಾಡುತ್ತಾನೆ. ಹಾಗಾದರೆ ಏನು ಇದರ ಅರ್ಥ? ಪ್ರತಿಯೊಂದು ಕೂಡ ಇತಿಮಿತಿ ಎಂಬುದಕ್ಕೆ ಆಗಿದೆ. ಯಾವುದಕ್ಕೂ ಕಾಲ ಕೂಡಿ ಬರಬೇಕು. ಕಾಲ ಕೂಡಿ ಬಂದರೆ ಎಲ್ಲವೂ ಕೂಡ ಸುಗಮವಾಗಿ ಆಗುತ್ತದೆ ಎಂಬುದಕ್ಕೆ ಈ ಸ್ವರ್ಗಲೋಕವೇ ಸಾಕ್ಷಿಯಾಗಿರುತ್ತದೆ. ಹಾಗಾಗಿ ಯಾರೇ ಆಗಲಿ ದಾನ ಧರ್ಮವನ್ನು ಮಾಡಿ, ಸತ್ಕರ್ಮವನ್ನು ಮಾಡಿ, ಸದಾ ದೇವರನ್ನು ಚಿಂತಿಸಿ, ದೇವರ ಆಶೀರ್ವಾದ ಎಂಬುದು ಪ್ರತಿಯೊಬ್ಬರಿಗೂ ಇದ್ದೇ ಇದೆ ಎಂಬುದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ಹಾಗಾಗಿಯೇ ಈ ಮನ್ವಂತರಕ್ಕೆ ಇಲ್ಲಿ ಅಧಿಕಾರಿಯಾಗಿ ಮೆರೆಯುತ್ತಿದ್ದೇನೆ.
ನಮಸ್ತೆ ವೀಕ್ಷಕರೇ, ಯಕ್ಷಗಾನ ನಾಟ್ಯ ಗುರುಗಳಾದಂಥ ಸತೀಶ್ ಮಡಿವಾಳ ಕಾರ್ಕಳ ಇವರ ಯಕ್ಷಗಾನದಲ್ಲಿ ಅರ್ಥಗಾರಿಕೆಯನ್ನು ತಾವು ಕೇಳಿದ್ದೀರಿ. ಈಗ ಅವರಲ್ಲೇ ಎರಡು ಮಾತು. ನಮಸ್ತೆ ಗುರುಗಳೇ,
ನಮಸ್ಕಾರ ಸುವರ್ಣರೇ.
ಯಕ್ಷಗಾನದ ಬದುಕಿನಲ್ಲಿ ತಾವು ಯಕ್ಷಗಾನದ ಪಯಣ ಯಾವ ರೀತಿ ನಡೆದು ಬಂತು?
ಹಾಂ ಹ್ಞೂ ಹಾಂ ನೋಡಿ, ನನಗೆಂತ ಹೇಳಿದರೆ ಸರ್, ನಾನು ಶಾಲೆ ಹೆಚ್ಚು ಹೋಗಲಿಲ್ಲ ಸರ್.
ಹಾಂ
ಒಂದು ಬುದ್ಧಿ ತಿಳಿಯುವಾಗ ನಮಗೊಂದು ಎರಡು ಮೂರನೇ ಕ್ಲಾಸ್ನಲ್ಲಿ ಸರ್ ನಮ್ಮ ಬುದ್ಧಿ ತಿಳಿತದೆ ನೋಡಿ.
ಹಾಂ ಹಾಂ
ಹಾಗೆ ಎರಡು ಮೂರನೇ ಕ್ಲಾಸ್ನಲ್ಲಿ ಇರುವಾಗ ನಮ್ಮ ಕಾರ್ಕಳ ಆಸುಪಾಸಿನಲ್ಲಿ ಹಿರಿಯಡ್ಕ ಮೇಳ ಮತ್ತು ಪೆರ್ಡೂರು ಮೇಳದ, ಅಂದರೆ ಆವಾಗ ಗಾಡಿಯ ಮೇಳಗಳು, ಹಾಗೆ ಅಲ್ಲಲ್ಲೆಲ್ಲ ಆಟ ಆಗ್ತಿತ್ತು.
ಹ್ಞೂ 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 ಹ್ಞೂ
ಹಾಗೆ ನಾವಲ್ಲಿ ಆಟ ನೋಡಲಿಕ್ಕೆ ಹೋಗೋದು, ಹಾಗೆ ಮನೆಯಲ್ಲಿ ಬಂದು ಕುಣಿಯುವುದು, ಹೀಗೆ ಉಮೇದಿತ್ತು.
ಹಾಂ ಹಾಂ
ಕುಣಿಯೋದು ಅಂತ ಹೇಳಿದರೆ ಅದು ಡಬ್ಬಿ ಬಾರಿಸೋದು, ಒಬ್ಬರು ಡಬ್ಬಿ ಬಾರಿಸೋದು, ಮತ್ತು ಈ ಬೂದಿಯನ್ನು ಮುಖಕ್ಕೆ ಹಾಕುವುದು, ಮಸಿಯನ್ನು ನಾಮ ಹಾಕುವುದು, ಮತ್ತು ಮನೆಯದ್ದು ತಾಯಿದ್ದ ಅಕ್ಕಂದ ಸೀರೆ ಉಡುವುದು, ಮತ್ತು ಯಾವುದು ಉದುರಿಯನ್ನು ತಲೆಗೆ ಹಾಕಿ ಹಸಿರು ವೇಷ, ಮತ್ತು ರಟ್ಟನ್ನು ಕಟ್ಟು ಮಾಡಿ ಹೀಗೆ ಕಿರೀಟದ ಹಾಗೆ ಮಾಡಿಲ್ಲ ಮಾಡಿ ಹಾಗೆ ಒಂದು ಏನಾದರೂ ಕುಣಿಯೋದು ಒಂದೇ ಹೀಗೆ ಇತ್ತು.
ಹಾಂ ಹ್ಞೂ
ಹಾಗೆ ಸರ್ ಒಂದು ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸು ಹೀಗಾಯಿತು. ಐದಾರನೇ ಕ್ಲಾಸಿಗೆ ಹೋಗುವಾಗ ಈ ಟಿಕೆಟ್ದ ಆಟ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ
ಟಿಕೆಟ್ ಈ ಕರ್ನಾಟಕ ಮೇಳ ಮತ್ತು ಧರ್ಮಸ್ಥಳ ಮೇಳ, ಹೀಗೆ ಬೇರೆ ಬೇರೆ ಮೇಳಗಳದ್ದು ಆಟ. ಆವಾಗ ಅಂತ ಹೇಳಿದರೆ ಎಷ್ಟು ನೆಲಕ್ಕೆ ಐವತ್ತು ಪೈಸೆ ಆವಾಗ. ಹಾಗೆ ಹೋಗಿ ಇದು ಊರಲ್ಲಿ ಕೂತ್ಕೊಳ್ಳೋದು, ಅಲ್ಲಿ ಕೂಡ ಆಟ ನೋಡೋದು, ಮನೆಯಲ್ಲೇ ಬಂದು ಮರುದಿವಸ ಕುಣಿಯೋದು. ಅದು ಯಾವ ತಾಳ ಏನಂತ ಗೊತ್ತಿಲ್ಲ, ಅಂತ ಒಟ್ಟು ಕುಣಿಯೋದು.
ಹೌದು. ಹ್ಞೂ ಹ್ಞೂ
ಹಾಗೆ ಕುಣಿದು ನಾನು ಹೀಗೆ ಯಕ್ಷಗಾನ ಮುಂದುವರಿಸಿದ್ದು. ಹಾಗೆ ನನಗೆ ಕಂಡಿತ್ತು, ನಾನು ಒಂದು ಸಂಘ ಸಂಸ್ಥೆಯಲ್ಲಿ ಮೆಂಬರ್ ಆಗಿ ವೇಷ ಮಾಡಿದರೆ ಹೇಗೆ ಅಂತ ಹೇಳಿ ಸರ್ ನಮ್ಮ ಇಲ್ಲಿ ಕಾರ್ಕಳದಲ್ಲಿ ಮಹಾಮಾಯಿ ಮುಖ್ಯ ಪ್ರಾಣಿ ಯಕ್ಷಗಾನ ಕಲಾಮಂಡಲಿ, ಅದಕ್ಕೆ ಈಗ ಸರ್ ನಾ ಐವತ್ತ ನಾಲ್ಕನೇ ವರ್ಷ ನಡೆದುಂಟು.
ಹಾಂ ಸರಿ ಸರ್.
ಆವಾಗ ಸರ್ನ ಆ ಸಂಘಕ್ಕೆ ಹನ್ನೊಂದನೇ ವರ್ಷ.
ಸರಿ.
ಆವಾಗ ನಾನು ನಮ್ಮ ದೊಡ್ಡಪ್ಪ ಬಣ್ಣದ ಸೀನಕುಂದರ ಅಂತೇಳಿ ಬಜಿಗೋಳಿಯವರು, ಅವರಲ್ಲಿ ಹೇಳಿದೆ, ನಿಮ್ಮ ಸಂಘಕ್ಕೆ ನಾನು ಸೇರಿಸ್ಬೋದು ಅಂತೇಳಿ. ಆಯ್ತು ಮಹಾರಾಯರ, ನೀನು ಬಾ ಸೇರು ಅಂತ ಹೇಳಿದರು. ಮತ್ತು ಸೇರಿಸಿದ್ರು. ಆವಾಗ ನನಗೆ ಪ್ರಥಮವಾಗಿ ಯಕ್ಷಗಾನದ ದೀಮ್ ಕಿಟ್ಟ ಕಿಟ್ಟ ತಕ ತರಿ ಕಿಟ್ಟ ಕಿಟ್ಟ ತಕ ಅಂದರೆ ಏಕದಳಲ್ಲಿ ಹೆಜ್ಜೆದು. ಅದನ್ನು ನಮ್ಮ ಕಾರ್ಕಳದ ಬೋರ್ಡ್ ಸ್ಕೂಲಿನಲ್ಲಿ ಜನಾರ್ದನ ಆಚಾರ ಅಂತೇಳಿ ಕನ್ನಡ ಪಂಡಿತರಿದ್ದರು. ಅವರು ಯಕ್ಷಗಾನ ನಾಟ್ಯ ಗುರುಗಳು ಹೌದು, ಮತ್ತು ಅರ್ಥಧಾರಿಗಳು, ಒಳ್ಳೆಯ ಅರ್ಥಧಾರಿ. ಅವರು ನಮ್ಮ ಮಹಮ್ಮಾಯಿ ಸಂಘದ ಕಾರ್ಯದರ್ಶಿ ಆಗಿದ್ದರು. ಹಾಗೆ ಅವರಲ್ಲಿ ಹೆಜ್ಜೆ ಕಲಿತೆ. ಹಾಗೆ ನಾನು ಸ್ವಲ್ಪ ಸ್ವಲ್ಪ ವೇಷ ಮಾಡಿಕೊಂಡಿದ್ದೆ.
ಹಾಂ
ಮತ್ತೆ ಪುನಃ ಏನಾಯಿತು, ನಮ್ಮ ಅಲ್ಲಿ ಹತ್ತಿರದಲ್ಲಿ ರತ್ನಾಕರ ಆಚಾರ ಅಂತೇಳಿ ಬೈಲೂರಿನವನು ಉಷಾ ಜ್ಯುವೆಲ್ಲರಿಯಲ್ಲಿ ಚಿನ್ನ ಕೆಲಸ ಮಾಡಿಕೊಂಡಿದ್ದ, ಸಾರಿ ಕರ್ನಾಟಕ ಜ್ಯುವೆಲ್ಲರಿಯಲ್ಲಿ.
ಸರಿ.
ಅವನಲ್ಲಿ ಪರಿಚಯ ಆಯಿತು. ಅವನಲ್ಲಿ ಸ್ವಲ್ಪ ಅಭ್ಯಾಸ ಮಾಡಿದೆ.
ಹ್ಞೂ
ಅದು ಕೂಡ ನನಗೆ ಅಷ್ಟು ಸಾಕಾಗಲಿಲ್ಲ.
ಹ್ಞೂ ಹ್ಞೂ
ಕ್ರಮಬದ್ಧವಾಗಿ ಪರಂಪರೆಯಿಂದ ಕಲಿತರೆ ಹೇಗೆ ಅಂತ ಹೇಳಿ ಯೋಚನೆ ಬಂತು.
ಹೌದು.
ಆವಾಗ ಏನಾಯ್ತು ಅಂತ ಹೇಳಿದರೆ, ಧರ್ಮಸ್ಥಳ ಯಕ್ಷಗಾನ ಕಲಾ ಕೇಂದ್ರ ಇತ್ತು.
ಹಾಂ ಹಾಂ
ನಾನಂತ ಹೇಳಿದರೆ ಸರ್, ನಾ ಶಾಲೆ ಏಳನೇವರೆಗೆ ಹೋಗಿ ಎಂಟನೆಯಲ್ಲಿ ಮಧ್ಯಾವಧಿ ಪರೀಕ್ಷೆ ಮುಗಿದ ನಂತರ ನಾನು ಶಾಲೆ ಹೋಗಲಿಲ್ಲ. ಅಂದರೆ ನಮ್ಮ ಅಂಗಡಿಯಲ್ಲಿ ನಮ್ಮ ಪುಷ್ಪಲಾಂಡಿ ಅಂತೇಳಿ, ನನ್ನ ತಂದೆ ಗೋಪಾಲ ಮಡಿವಾಳ, ಕಾಬೆಟ್ಟು ಗೋಪಾಲ ಮಡಿವಾಳ, ತಾಯಿ ಗಿರಿಜ ಅಂತೇಳಿ, ಐದು ಮಂದಿ ಮಕ್ಕಳು.
ಹೌದು ಸರಿ ಸರಿ.
ಅದರಲ್ಲಿ ಮೂರು ನಾವು ಗಂಡು, ಎರಡು ಹೆಣ್ಣು.
ಹ್ಞೂ ಹ್ಞೂ
ನನಗೆ ಮನೆ ಅಣ್ಣನ್ನು ಕಾಲೇಜಿಗೆ ಹಾಕಿದ್ದಾರೆ. ತಮ್ಮ ನನ್ನ ಅಕ್ಕನೊಟ್ಟಿಗೆ ಮೈಸೂರಲ್ಲಿ ಶಾಲೆ ಹೋಗ್ತಿದ್ದಾನೆ, ಮನೆಯಲ್ಲಿ ನಾನಿದ್ದೇನೆ. ಹಾಗೆ ಇಲ್ಲಿ ಅಂಗಡಿಯಲ್ಲಿ ಜನ ಇಲ್ಲ. ನಾನು ಹೇಳಿ, ನೀವು ನೀನು ಶಾಲೆ ಬಿಡಬೇಕು, ಅಂಗಡಿಗೆ ಬರ್ಬೇಕಂತೇಳಿ.
ಸರಿ.
ಆಯ್ತು ಹೇಳಿದೆ, ಏನು ಉಪಾಯ ಇಲ್ಲಲ್ಲ.
ಹೌದು.
ಹಾಗಾಗಿ ನಾನು ಎಂಟು ಏಳನೇ ಅರ್ಧದ ಕಲಿತು, ಅಂದರೆ ಎಂಟನೆಯಲ್ಲಿ ಡಿಸೆಂಬರ್ವರೆಗೆ ಶಾಲೆ ಹೋಗಿದ್ದೇನೆ, ಮತ್ತೆ ಶಾಲೆ ಬಿಟ್ಟೆ ಅಂಗಡಿಯಲ್ಲಿ.
ಹ್ಞೂ ಹೌದಪ್ಪ. ಹಾಂ ಹಾಂ ಹೌದು.
ಹೀಗೆ ನಾನು ಸ್ವಲ್ಪ ಸ್ವಲ್ಪ ವೇಷ ಮಾಡಿಕೊಂಡಿದ್ದೆ. ಫಸ್ಟ್ ಮೊದಲಾಗಿ ನಾನು ವೇಷ ಮಾಡಿದ್ದು ಕುಕ್ಕುಂದೂರು ದುರ್ಗಾಪರಮೇಶ್ವರಿ ಯಕ್ಷಗಾನ ಕಲಾ ಮಂಡಳಿ ಕುಕ್ಕುಂದೂರು, ಅವ್ರದ್ದು ಮೇಳ ಮೇಳ ಇತ್ತು, ಹರಕೆ ಮೇಳಲ್ಲಿತ್ತು, ಅಲ್ಲಿ ವೇಷ ಮಾಡಿದ್ದೆ, ಅಶ್ವತ್ಥಾಮ ಪಾತ್ರ.
ಹಾಂ ಕುಕ್ಕುಂದು. ಸರಿ ಸರಿ. ಹಾಂ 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 ಹಾಂ
ಹಾಗೆ ಹೀಗೆ ವೇಷ ಎಲ್ಲ ಮಾಡಿಕೊಂಡಿದ್ದೆ. ಹಾಗೆ ಸ್ವಲ್ಪ ಸ್ತ್ರೀವೇಷ ನಡಿಗಳನ್ನು ನಮ್ಮ ಶ್ಯಾಮ್ ಶೆಟ್ಟಿ ಸಾಣೂರು ಅಂತೇಳಿ ಅವ್ರು ಹೇಳಿಕೊಟ್ರು. ಹೀಗೆ ಸ್ವಲ್ಪ ಸ್ವಲ್ಪ ಮಾಡಿಕೊಂಡಿದ್ದೆ. ಹಾಗಾದ್ರೆ ಇಲ್ಲಿ ಸರಿಯಾಗಿ ಕ್ರಮಬದ್ಧವಾಗಿ ಕಲಿಬೇಕಾದ್ರೆ ಏನು ಮಾಡೋದು, ಧರ್ಮಸ್ಥಳ ಕೇಂದ್ರಕ್ಕೆ ಸೇರಿದ ಹೇಗೆ ಅಂತೇಳಿ ನಾನು ಅರ್ಜಿ ಹಾಕಿದೆ.
ಹಾಂ ಹ್ಞೂ
ಅರ್ಜಿ ಹಾಕಿದ ಮನೆಯಲ್ಲಿ ನಾನು ಹೇಳಿಲ್ಲ, ಆದರೆ ಅಲ್ಲಿ ಹೋಗುವ ಸಮಯದಲ್ಲಿ ಹೇಳಿದೆ, ಹೀಗೆ ಧರ್ಮಸ್ಥಳದಲ್ಲಿ ಬರ್ಲಿಕ್ಕೆ ಹೇಳಿದ್ದಾರೆ ಅಂತ.
ಹೌದು.
ಯಾಕೆ ಅಲ್ಲಿ ಯಕ್ಷಗಾನ ಕಲಿಲಿಕ್ಕೆ? ಅಲ್ಲಿ ಅಂಗಡಿಯಲ್ಲಿ ಯಾರು ಮಹಾರಾಯ? ಅಂಗಡಿ ಇಲ್ಲ, ನಾನು ಅದಂತೇಳಿ ಬುಧವಾರ ಹೋಗುದು, ಬುಧವಾರ ಸಾಯಂಕಾಲ ಹೋಗಿ ಮತ್ತೆ ಗುರುವಾರ ಬೆಳಿಗ್ಗಿಂದ ಮಧ್ಯಾಹ್ನವರೆಗೆ ಕ್ಲಾಸ್, ಮತ್ತೆ ಸಾಯಂಕಾಲ ಬರ್ಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ
ಹೌದು, ಹಾಗಾದ್ರೆ ಒಂದೇ ದಿವಸ ಅಲ್ವಾ? ಹೌದು. ಹಾಗೆ ಹೋದವನು ಬರಲಿಲ್ಲ ಅಂದ್ರೆ ಅಲ್ಲಿ ಬರ್ಲಿಕ್ಕೆ ಬಿಡುದಿಲ್ಲ ಅವರು.
ಹೌದಪ್ಪ.
ಅಲ್ಲಿ ಒಂದು ವರ್ಷ ಅಲ್ಲಿ ಇರಬೇಕು.
ಹೌದು.
ಹಾಗೆ ಆರು ತಿಂಗಳ ಕ್ಲಾಸಲ್ಲಿ ನಿರಂತರ ಕಲಿಕೆ.
ನಿರಂತರವಾದ ಕಲಿಕೆ.
ಹೌದು.
ಹೌದು.
ಹಾಗೆ ಬೆಳಿಗ್ಗೆ ಆರು ಗಂಟೆಯಿಂದ ಸರ್ ರಾತ್ರಿ ಹನ್ನೆರಡು ಗಂಟೆವರೆಗೆ ಆಗ್ತದೆ ಎಲ್ಲ ತಾಳಾಭ್ಯಾಸ, ನಾಟ್ಯಾಭ್ಯಾಸ, ಅರ್ಥಗಾರಿಕೆ ಎಲ್ಲ.
ಹಾಂ ಹಾಂ ಹೌದು. ಸರಿ
ಆವಾಗ ಇವರು ಯಾರು ನೆಡ್ಲೆ ನರಸಿಂಹ ಭಟ್ರು ಅಂತೇಳಿ ಪರಂಪರೆ ಬಗ್ಗೆ ಒಳ್ಳೆ ಅನುಭವಿ ಅವರನ್ನು.
ಸರಿ ಸರಿ.
ಅವರಿಗೆ ಗುರು ಗುರುಗಳು ಗುರಿಕಾರ ಅಂತ ಹೇಳ್ತಿದ್ರು ಅವರಿಗೆ.
ನಾಟ್ಯ ಗುರು. ಹೌದು ಸರಿ.
ಮತ್ತೆ ಸೂರ್ಯಕುಮಾರ್ ಗೋವಿಂದ ಭಟ್ರು ಧರ್ಮಸ್ಥಳ ಮೇಳದ ಅಗ್ರಮಾನ್ಯ ಕಲಾವಿದ, ಸವ್ಯಸಾಚಿ ಅಂತ ಹೇಳ್ತಾರೆ ಅವರು, ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ.
ನಾಟ್ಯದ. ಹಾಂ ಹಾಂ ಹೌದಪ್ಪ. ಹಾಂ ಹ್ಞೂ
ಹಾಗೆ ಅವರಿಬ್ಬರಲ್ಲಿ ಅಭ್ಯಾಸ ಚೆನ್ನಾಗಿ ಅಭ್ಯಾಸ ಮಾಡಿದೆ. ಇದು ಸಾಧಾರಣ ಎಷ್ಟು ಎಂಬತ್ತ ಏಳನೇ ಇಸ್ವಿಯಲ್ಲಿ.
ಸರಿ.
ಹಾಗೆ ನಾನು ಯಕ್ಷಗಾನ ಅಭ್ಯಾಸ ಮಾಡಿಕೊಂಡು ಇದ್ದೆ. ಮತ್ತು ನಾನು ಇಲ್ಲಿ ಯಾರು ನಮ್ಮ ರಾಮ್ ಭಟ್ ಅಂತೇಳಿ ಹೆಸರು ಶಾಲೆ ಮಾಸ್ಟ್ರು, ಅವರು ಹೇಳಿದರು, ಸತೀಶ ನಾನು ಬೋರ್ಡ್ ಸ್ಕೂಲಲ್ಲಿ ಯಕ್ಷಗಾನ ಕ್ಲಾಸ್ ತಗೊಂಡಿದ್ದೇನೆ ಮಾರೆ, ನೀನು ಸ್ವಲ್ಪ ಅಭ್ಯಾಸ ಮಾಡಿಸ್ಬೋದಾ ಹೇಳಿದರು.
ಹಾಂ ಹೌದು. ಹ್ಞೂ ಹಾಂ ಹಾಂ
ನನಗೆ ತುಂಬ ಸಂತೋಷವಾಯಿತು. ಹೇಗೆ ಕಲಿತು ಬಂದಿದ್ದೇನಲ್ಲ, ಕಲಿಸ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿತಲ್ಲ, ಹಾಗೆ ಆಯ್ತು ಅಂತ ಹೇಳಿದೆ.
ಹೌದು, ಸರಿ ಸರಿ.
ಕ್ಲಾಸ್ ಮಾಡಿದೆ ಕ್ಲಾಸ್ ಮಾಡಿದೆ ಹಾಗೆ ಅಲ್ಲಿ ಆಯಿತು.
ಹಾಂ
ಮತ್ತು ಆಡೋಸ್ತಲ್ಲಿ ಅವಕಾಶ ಸಿಕ್ಕಿತ್ತು. ನಂತರ ನೆಲ್ಲಿಕಟ್ಟೆಯಲ್ಲಿ, ರೆಂಜಾಳದಲ್ಲಿ, ಹಾಳೆಕಟ್ಟೆ ಶಾಲೆ, ನಿತ್ಯ ದೇವಸ್ಥಾನ, ನಂತರ ನಾರವಿ, ಮತ್ತು ಬೋರ್ಕಟ್ಟೆ, ಆಮೇಲೆ ಕಲ್ಯ ಶಾಲೆ, ನಂದಳಿಕೆ ದೇವಸ್ಥಾನ, ಪೆರ್ವಾಜೆಯಲ್ಲಿ, ಬೋರ್ಡ್ ಹೈಸ್ಕೂಲ್ನಲ್ಲಿ, ನಾವು ಪೆರ್ವಾಜೆ ಶಾಲೆಯಲ್ಲಿ, ಭುವನೇಂದ್ರ ಹೈಸ್ಕೂಲು, ಭುವನೇಂದ್ರ ಕಾಲೇಜು, ಹೀಗೆ ಬೇರೆ ಬೇರೆ ಕಡೆಯಲ್ಲಿ. ಹಾಗೆ ಅರ್ಧ ಜ್ಯೋತಿಯಲ್ಲಿ ಬುದ್ಧಮಾನ್ಯ ಮಕ್ಕಳದ್ದು ಚೇತನ್ ವಿಶೇಷ ಶಾಲೆ ನೀವು ಕೇಳಿರ್ಬೋದು, ಅವರಿಗೂ ಕೂಡ ಯಕ್ಷಗಾನ ಕಲಿಸಿದ್ದೇನೆ.
ಹಾಂ ಸರಿ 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 ಸರಿ.
ಅವರಿಂದ ಮೂರು ಪ್ರಸಂಗ ಮಾಡಿಸಿದ್ದೇನೆ.
ಹಾಂ ಹಾಂ
ಹಾಗೆ ಸರ್ ಒಂದು ನನಗೆ ಶನಿ ಸೋಮವಾರದಿಂದ ಶನಿ ಆದಿತ್ಯವಾರವರೆಗೆ ಹದಿನೆಂಟು ಕಡೆಯಲ್ಲಿ ಕ್ಲಾಸ್ ನಿರರ್ಗಳವಾಗಿ ಕ್ಲಾಸ್ ಮಾಡ್ತಿದ್ದೆ.
ಹಾಂ ಹಾಂ ಹ್ಞೂ
ಆದಿತ್ಯವಾರ ಐದು ಕಡೆಯಲ್ಲಿ, ಶನಿವಾರ ನಾಲ್ಕು, ಬೇರೆ ದಿವಸ ಎರಡು ಮೂರು ಹೀಗೆ ಕ್ಲಾಸ್ ಮಾಡಿದೆ.
ಆಗ ಹಾಂ
ಹಾಗೆ ಒಂದು ಯಕ್ಷಗಾನವನ್ನು ಬೆಳೀಲಿಕ್ಕೆ ಸಾಧ್ಯ ಆಯಿತು.
ಸರಿ. ಹಾಗೆ ನೀವು ಕಲಿಸುವಂಥ ನೀವು ಆಮೇಲೆ ವೃತ್ತಿಪರ ಮೇಳಕ್ಕೆ ಹೋಗ್ಲಿಲ್ವಾ?
ಹಾಂ, ಹೋಗಿದ್ದೇನೆ.
ಯಾವಾಗ?
ನಾನು ಆವಾಗ ಹವ್ಯಾಸಿ ತಂಡಗಳು ತುಂಬ ಇತ್ತು ಕಾರ್ಕಳದಲ್ಲಿ.
ಹಾಂ ಹಾಂ
ಯಾವುದು ಜೈನ್ಸ್ನವರದ್ದು ಶ್ರೀಧರ ಪಾಂಡೆ ಅಂತೇಳಿ, ಇರುವತ್ತೂರು ಶ್ರೀಧರ ಪಾಂಡೆ ಅವರದ್ದು ಒಂದು ಸಂಘ ಇತ್ತು, ಲಲಿತಕೀರ್ತಿ ಯಕ್ಷಗಾನ ಕಲಾ ಮಂಡಳಿ.
ಹ್ಞೂ ಹ್ಞೂ ಹಾಂ ಹಾಂ
ಹಾಗೆ ಕಾಂತಾವರದಲ್ಲಿ, ನಂತರ ಸಾಣೂರು, ಸೂಂಟಿಗುಡ್ಡೆ, ಮುರತಂಗಡಿ, ಕೆರುವಾಶೆ, ಮುಂಡ್ಕೂರು ಮೇಳ, ಅಂದ್ರೆ ಕಾಟಿಬಳ್ಳ ಮೇಳ, ಹೀಗೆ ಬೇರೆ ಬೇರೆ ಕಡೆಗೆ ನನ್ನ ಕಡೆ ಕರೀತಿದ್ರು. ಪಡುಬಿದ್ರೆಯಲ್ಲಿ ಜಗದಾಭಿರಾಮ ಅಂತೇಳಿ ಒಳ್ಳೆ ಕಲಾವಿದರು, ಅವರದ್ದು ಮೇಳ, ಹೀಗೆ ಬೇರೆ ಬೇರೆ ಕಡೆ ಕರೀತಿದ್ರು. ವೇಷ ಮಾಡಿಕೊಂಡಿದ್ದೆ. ಅಲ್ಲಿ ವಾರಕ್ಕೆ ಒಂದೆರಡು ಆಟ ಹೀಗೆ ಹವ್ಯಾಸಾಗಿ ಬೆಳೆದೆ.
ಸರಿ. ಹಾಂ
ಆನಂತರ ನನಗೆ ಕಂಡಿತ್ತು, ಈಗ ನಾನು ಹವ್ಯಾಸಿ ಆಗಿದ್ದೇನೆ, ವೃತ್ತಿಪರನಾಗಿ ಮೇಳಕ್ಕೆ ಸೇರಿದೆ, ಆ ಅನುಭವವೇ ಬೇರೆ.
ಹೌದು ಹೌದು ಸರಿ. ಹಾಂ ಹೌದು.
ಅಂದರೆ ನಾವು ಮೇಳಕ್ಕೆ ಹೋದ ನೋಡಿ, ಈ ಪುರಾಣ ಮಾಹಿತಿ ಮತ್ತು ರಂಗನಡೆ ಅದರದ್ದು ಕ್ರಮವೇ ಬೇರೆ.
ಹ್ಞೂ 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 ಹೌದು.
ಅದು ಕಲಿಬೇಕಾದ್ರೆ ಮೇಳಕ್ಕೆ ಹೋಗಬೇಕು.
ಹಾಂ
ಹಾಗೆ ಏನು ಮಾಡಿದ್ದೆ, ಕಟೀಲು ಮೇಳಕ್ಕೆ ಸೇರಿದೆ.
ಹಾಂ ಹಾಂ
ಆವಾಗ ಮೂರು ಮೇಳ ಇತ್ತು ಕಟೀಲಿನಲ್ಲಿ.
ಹಾಂ ಕಟೀಲಲ್ಲಿ.
ಕುರಿಯ ಗಣಪತಿ ಶಾಸ್ತ್ರಿ ಅವರದ್ದು ಮೂರನೇ ಮೇಳ, ಮತ್ತು ಬಲಿಪುರ ಭಾಗವತರದ್ದು ಎರಡನೇ ಮೇಳ, ಮತ್ತು ಒಂದನೇ ಮೇಳ ಕುಬಣವರದೇನೆ ಇತ್ತು.
ಹಾಂ ಹಾಂ ಸರಿ.
ಹಾಗೆ ಮೂರು ಮೂರು ಮೇಳ ಇತ್ತು. ಆವಾಗ ನನ್ನನ್ನು ಕಲ್ಲಾಡಿ ಇವರು ಯಾರು ಕೊರಗ ಶೆಟ್ಟರು, ಅವರು ಏನು ಮಾಡಿದರು ಅಂದರೆ ವಿಠಲ್ ಶೆಟ್ಟರ್ ಅಂತೇಳಿ, ವಿಠಲ್ ಶೆಟ್ಟರು ಅವರು ನನ್ನನ್ನು ಮೂರನೇ ಮೇಳಕ್ಕೆ ಹಾಕಿದ್ರು.
ಕೊರಗು ಶೆಟ್ಟರು. ಹೌದೌದು. ಹ್ಞೂ
ಮೂರನೇ ಮೇಳದಲ್ಲಿ ಫಸ್ಟಿಗೆ ನನಗೆ ದೇವಿ ಮಹಾತ್ಮೆಯಲ್ಲಿ ಯಾವುದು ಈಶ್ವರ ಈಶ್ವರ ಮಾಡಿ ಶಂಕದುರ್ಗರು, ಆಮೇಲೆ ಈಶ್ವರ ಮಾಡಿ ಶಂಕದುರ್ಗರು ಮಾಡಿ ಧೂಮ್ರಾಕ್ಷ, ಹೀಗೆ ಬೇರೆ ಬೇರೆ ವೇಷ ಹಾಕ್ತಿದ್ರು.
ಈಶ್ವರ ಹಾಂ ಹಾಂ
ಒಂದು ಎರಡು ತಿಂಗಳಾಗುವಾಗ ಗಂಗಾ ಶೆಟ್ಟರು ಹೇಳಿದರು, ಅದೇ ಮ್ಯಾನೇಜರ್ ಗಂಗಾ ಶೆಟ್ಟರು, ಸತೀಶ ಇವತ್ತು ನೀನು ಮಧುಕೈಟರು ಮಾಡಬೇಕು ಅಂತ ಹೇಳಿದರು.
ಹೌದು ಹಾಂ ಹಾಂ
ನೋಡುವ ಅಂತ ಹೇಳಿದೆ. ಅಲ್ಲಿ ನೋಡಿ ಇವತ್ತು ಮಾಡು, ಹೇಗಾಗ ಗೊತ್ತಾಗ್ದಲ್ಲ, ಮತ್ತೆ ನೋಡು ಅಂತ ಹೇಳಿದ್ರು.
ಹ್ಞೂ ಹೌದು. ಹಾಂ ಹಾಂ ಹ್ಞೂ
ಆಯ್ತು ಹೇಳಿದ್ದೆ. ಆಗ ಮಧು ಮಾಡಲಿಕ್ಕೆ ಬೆಳ್ಳಾರಿ ಮಂಜುನಾಥ್ ಭಟ್ರು, ಒಳ್ಳೆ ವೇಷಧಾರಿ, ಕಿರೀಟ ವೇಷಧಾರಿ, ಅವರಲ್ಲಿ ಕೇಳಿದೆ, ಹೀಗೆ ನಂಗೆ ಇವತ್ತು ಕೈಟ ಮಾಡ್ಲಿಕ್ಕೆ ಹೇಳಿದ್ದಾರೆ, ಹೇಗೆ ಮಾಡು ಮಾರಿ ಇವತ್ತು ನೋಡು ಹೇಗಾಗ್ತದೆ ಅಂತ ಹೇಳಿ.
ಸರಿ. ಹಾಂ ಹ್ಞೂ ಹೌದು.
ಮತ್ತೆ ನೀನು ಇವತ್ತು ನಿನ್ನ ಅರ್ಥವನ್ನು ಮಾತನಾಡು, ನಾಳೆ ಸರಿಯಾಗಿದೆ ನಾನು ಹೇಳ್ತೇನೆ ಅಂತ ಹೇಳಿದರು. ಆ ದಿವಸ ಮತ್ತು ಕೈಟರ್ ಮಾಡಿದ್ದೆ. ಸರ್ ಒಂದು ಎಪ್ಪತ್ತೈದು ಮಾರ್ಕ್ ಸಿಕ್ಕಿತ್ತು.
ಹೌದು, ಪ್ರಥಮ ದಿನವೇ.
ಹೌದು, ಪ್ರಥಮ ದಿವಸ.
ಹಾಂ ಸರಿ.
ಹಾಗೆ ನಾನು ಕಂಟಿನ್ಯೂ ಹಾಕೊಂಡು ಹೋಯ್ತು.
ಹಾಂ
ಹಾಗೆ ನನಗೆ ಕಟೀಲು ಮೇಳದಲ್ಲಿ ಮಧುಕಟ್ಟೆ ಅವರು ಫಿಕ್ಸ್ ಆಯಿತು.
ಹಾಂ ಹಾಂ
ಹಾಗೆ ಮೇಳದಲ್ಲಿ ಫಿಕ್ಸ್ ಆಯಿತು. ಮತ್ತು ನಾನು ಅನಿವಾರ್ಯ ಕಾರಣದಿಂದಾಗಿ ಮೇಳ ಬಿಟ್ಟೆ, ನನ್ನ ವೈಯಕ್ತಿಕ ಸಮಸ್ಯೆಯಿಂದ ಮೇಳ ಬಿಟ್ಟೆ.
ಹೌದು. ಹಾಂ ಹೌದು, ಸರಿ ಸರಿ. ಹಾಂ
ಮೇಳ ಬಿಟ್ಟು ಪುನಃ ನಾನು ಕಟೀಲು ಮೇಳ ಪುನಃ ಸೇರಿದೆ.
ಸರಿ. ಹಾಂ
ಆಗ ಕೂಡ ನನಗೆ ಅವಕಾಶ ಕೊಟ್ಟಿದ್ದಾರೆ ವಿದ್ಯುನ್ಮಾಲಿ, ಈಗ ಬೇರೆ ಬೇರೆ ಮೇಳ.
ಹಾಂ
ಆಗ ಮತ್ತೆ ಐದು ಮೇಳದಲ್ಲಿ ಕೂಡ ನಾನು ವೇಷ ಮಾಡಿದ್ದೇನೆ.
ಹಾಂ
ಒಂದನೇ ಮೇಳದಲ್ಲಿ ಆಗಲಿ, ಎರಡನೇ ಮೇಳ, ಮೂರು, ನಾಲ್ಕು, ಐದು, ಐದು ಮೇಳದಲ್ಲಿ ಕೂಡ, ಆರು ಮೇಳ ಉಂಟು, ಐದು ಮೇಳದಲ್ಲಿ ನಾನು ನಾನು ಕಲಾ ಜೀವನ ನಡೆಸಿದ್ದೇನೆ.
ಹಾಂ
ಹಾಗಾಗಿ ಮೇಳಕ್ಕೆ ಹೋಗಿ ನನಗೆ ತುಂಬ ಅನುಭವ ಆಯಿತು. ಯಾಕಂತೇಳಿದರೆ ಇವರು ಸುಣ್ಣಂಬಳ ವಿಶ್ವೇಶ್ವರ ಭಟ್ರಾಗಲಿ, ನಂತರ ಇವರು ನಮ್ಮ ಶಾಸ್ತ್ರಿ ಭಾಗವತರಾಗಲಿ, ನಂತರ ಇವರು ಕುಮಟರಾಗಲಿ, ಎಲ್ಲರೂ ಒಳ್ಳೆ ಸಹಕಾರ, ಪೂಜಾ ಭಾಗವತರು ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ.
ಬ ಸರಿ.
ಹಾಗಾಗಿ ನನಗೆ ಬೆಳೀಲಿಕ್ಕೆ ಸಾಧ್ಯ ಆಯಿತು.
ಹೌದು.
ಹಾಗೆ ನಾನು ಮಕ್ಕಳಿಗೆ ಕೂಡ ಹಾಗೆ ಪುರಾಣ ಪ್ರಸಂಗವನ್ನೇ ಅಭ್ಯಾಸ ಮಾಡಿಸಿದ್ದು.
ಹ್ಞೂ
ಮತ್ತೊಂದು ನಾನು ನೋಡಿ, ಈಗೆಲ್ಲ ಈ ಪರಂಪರೆ ಎಂಬುದು ಬಿಟ್ಟು ಹೋಗ್ತಾ ಉಂಟು, ಬರೀ ಪ್ರಸಂಗವೇ ಮಾಡ್ತಾರೆ.
ಹೌದು. ಹಾಂ ಹಾಂ
ಅದಕ್ಕೋಸ್ಕರ ನಾನು ಏನು ಮಾಡಿದೆ ತಿಳಿದ್ರೆ, ಪರಂಪರೆಯ ಈ ದೇವಿನ ಒಡ್ಡೊಲಗ, ಮತ್ತು ಕೃಷ್ಣನ ಒಡ್ಡೊಲಗ, ರಾಮನ ಒಡ್ಡೊಲಗ, ಬೇರೆ ಬೇರೆ ಒಡ್ಡೊಲಗದ ಕ್ರಮವನ್ನು ಮಾಡಿಸ್ತೇನೆ ಮಕ್ಕಳಿಗೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು ಹೌದು.
ಈಗ ಹವ್ಯಾಸಿ ಮಕ್ಕಳಿಗೆ ಎಲ್ಲ ನಾನು ಅದೇ ಮಾಡಿಸ್ತೇನೆ, ಯಾಕಂದರೆ ಅದು ಉಳಿಬೇಕಂತೇಳಿ. ಹಾಗೆ ಬಾಲಗೋಪಾಲ, ಮುಖ್ಯ ಶಿವೇಶ, ಮತ್ತು ಪೀಠಿಗೆ ಶಿವೇಶ, ಹೀಗೆ ಇದೆಲ್ಲ ಮಾಡಿಸ್ತೇನೆ.
ಪೀಠಿಗೆ ಸೇವೆ. ಹಾಂ ಹಾಂ
ಹಾಗೆ ಇರುವಾಗ ನಂಗೆ ಒಂದು ಸಲ ಕಂಡಿತ್ತು, ನೀವೇ ನಿಮ್ಮ ಅಂಗಡಿಗೆ ಬಂದಾಗ ನೀವು ಹೇಳಿದ್ರೆ, ಸತೀಶ್ ನೀವು ಎಷ್ಟೆಲ್ಲ ಕ್ಲಾಸ್ ಮಾಡ್ತೀರಿ, ಒಂದು ಪು ಇದರ ಬಗ್ಗೆ ಪುಸ್ತಕ ಇಲ್ಲಲ್ಲ, ಪುಸ್ತಕ ಯಾಕೆ ಮಾಡಬಾರ್ದು ನೀವು ಹೇಳಿದ್ ನೋಡಿ.
ಹ್ಞೂ ಹೌದು ಹೌದು ಹೌದು. ಪುಸ್ತಕ. ಹೌದು ಹೌದು ಹೌದು.
ಹಾಗೆ ನಿಮ್ಮ ಪ್ರೇರಣೆಯಿಂದಾಗಿ ನಾನು ಪುಸ್ತಕ ಮಾಡಲಿಕ್ಕೆ ಆಯಿತು.
ಹ್ಞೂ ಹೌದು. ಪುಸ್
ಹಾಗೆ ಈ ನೋಡಿ ಯಕ್ಷನಾಟ್ಯಾಂಜಲಿ ತೆಂಕುತಿಟ್ಟು ಅಂತೇಳಿ ಈ ಪುಸ್ತಕವನ್ನು ಮಾಡಿದ್ದು.
ಹ್ಞೂ ಹ್ಞೂ ಹೌದು ಹೌದು.
ಇದನ್ನು ಇದು ಆಮಂತ್ರಣ ಪತ್ರಿಕೆಯನ್ನು ನಮ್ಮ ಧರ್ಮಸ್ಥಳ ಕಾವಂದರು ಬಿಡುಗಡೆಗೊಳಿಸಿದ್ದು.
ಸರಿ. ಹಾಂ
ಈ ಪುಸ್ತಕವನ್ನು ಬಿಡಿ ಬಿಡುಗಡೆಗೊಳಿಸಿದ್ದು ನನ್ನ ಗುರುಗಳಾದ ಗೋವಿಂದ ಭಟ್ರು, ಸೂರ್ಯಕುಮಾರ್ ಗೋವಿಂದ ಭಟ್ರು.
ಹಾಂ ಹಾಂ ಗೋವಿಂದ ಭಟ್. ಹೌದು.
ನೋಡಿ, ಅವರಿಗೆ ನಾನು ಸನ್ಮಾನ ಮಾಡುದು ಎರಡು ಸಾವಿರದ ಹತ್ತರಲ್ಲಿ ಪುಸ್ತಕ ಬಿಡುಗಡೆ.
ಹಾಂ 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 ಹೌದು ಹಾಂ
ಹಾಗೆ ಇಲ್ಲಿ ಗಣ್ಯಾತಿ ಗಣ್ಯರೆಲ್ಲ ಇದ್ದರು.
ಹೌದು.
ಹಾಗೆ ಪುಸ್ತಕ ಬಿಡುಗಡೆ ಆಯಿತು. ಪುಸ್ತಕ ಬಿಡುಗಡೆ ಆಗಿ ಸರ್ ನಾ ಎರಡು ತಿಂಗಳಲ್ಲಿ ಒಂದು ಸಾವಿರ ಪುಸ್ತಕ ಖಾಲಿ ಆಯಿತು.
ಹಾಂ ಹೌದು.
ನವಂಬರ್ಗೆ ಬಿಡುಗಡೆ ಆದದ್ದು, ನಾ ಜನವರಿಗೆ ಎರಡು ಒಂದು ಸಾವಿರ ಪುಸ್ತಕ ಖಾಲಿ ಆಯಿತು.
ಹಾಂ
ಆನಂತರ ಪುನಃ ಹನ್ನೊಂದನೇ ಇಸ್ವಿಯಲ್ಲಿ ಪ್ರಿಂಟ್ ಮಾಡಿದೆ.
ಹೌದು.
ಹದಿನೆಂಟನೇ ಇಸ್ವಿಯಲ್ಲಿ ಒಂದು ಸಾವಿರ ಪುಸ್ತಕ ಖಾಲಿ ಆಯಿತು. ಇಪ್ಪತ್ತೆರಡು ಇಸ್ವಿಯಲ್ಲಿ ಒಂದು ಪ್ರಿಂಟ್ ಮಾಡಿದೆ, ಅದು ಖಾಲಿ ಆಯಿತು. ಈಗ ಮೊನ್ನೆ ಮೇ ತಿಂಗಳಲ್ಲಿ ಇಪ್ಪತ್ನಾಲ್ಕು ಇಸ್ವಿಯಲ್ಲಿ ಮೇ ತಿಂಗಳಲ್ಲಿ ಪುನಃ ಒಂದು ಸಾವಿರ ಪುಸ್ತಕ ಮಾಡಿ ಒಟ್ಟು ಐದು ಸಾವಿರ ಪುಸ್ತಕ ಪ್ರಿಂಟ್ ಮಾಡಿ ದೇವರದ್ದು ಒಳ್ಳೆದಕ್ಕೆ ಜನಗಳ ಅಭಿಪ್ರಾಯ ಆಗಲಿ ಮತ್ತು ಪುಸ್ತಕದ ಬಗ್ಗೆ ತುಂಬ ಜನಗಳಿಗೆ ಹೆಮ್ಮೆ ಉಂಟು.
ಹೌದು. ಸರಿ. ಹೌದು. ಸರಿ ಸರಿ.
ಈ ಪುಸ್ತಕದ ಬಗ್ಗೆ ನಮ್ಮ ಧರ್ಮಸ್ಥಳ ಹೆಗಡೆ ಅವರು ಹೇಳಿದರು, ಹೌದಾ ಮಹಾರಾಯ, ಇಲ್ಲಿ ತುಂಬ ಮಂದಿ ಯಕ್ಷಗಾನ ಕಲ್ತಿದ್ದಾರೆ, ಆದರೆ ಇಂಥ ಕೆಲಸ ಯಾರು ಮಾಡಲಿಲ್ಲ.
ಹಾಂ ಸರಿ ಸರಿ.
ಯಾಕಂದರೆ ಈ ಪುಸ್ತಕ ಮಾಡುವಷ್ಟು ಸುಲಭ ಕೆಲಸ ಅಲ್ಲ, ತುಂಬ ಕಷ್ಟವಾದದ್ದು. ನೀನಿದು ಹೇಗೆ ಮಾಡಿದೆ ಅಂತ ಕೇಳಿದರು.
ಹಾಂ ಹಾಂ
ನಾನು ಹೇಳಿದೆ, ನೋಡಿ ಕಾವಂದರೆ, ನಾನು ನಿಮ್ಮ ಅನುಗ್ರಹದಿಂದ ನಾನು ಈ ಯಕ್ಷಗಾನ ಕಲಿತೆ, ಹಾಗಾಗಿ ನನಗೆ ಇಲ್ಲಿ ಗುರುಗಳಾದ ಗೋವಿಂದ ಭಟ್ರು, ನೆಳ್ಳಿ ನರಸಿಂಹ ಭಟ್ರು ಇವರೆಲ್ಲ ಹೇಳಿಕೊಟ್ಟದ್ದು.
ಹೌದು.
ಆ ನಾನು ಕಟೀಲು ಮೇಳಕ್ಕೆ ಹೋಗಿ ಅನುಭವ, ಈಗ ಬೇರೆ ಬೇರೆ ತಿರುಗಾಟ ಎಲ್ಲ ಮಾಡಿ ಎಲ್ಲ ಅನುಭವವನ್ನೆಲ್ಲ ಒಂದು ಮಾಡಿ ಆ ಪುಸ್ತಕ ಬರೀಲಿಕ್ಕೆ ಸಾರ್ಥಕ ಆಯಿತು. ಇದಕ್ಕೆ ಪುಸ್ತಕ ಬರೀಲಿ ಬರೆಯುವಾಗ ಕೂಡ ನಾನು ನನ್ನ ಗುರುಗಳಾದ ಗೋವಿಂದ ಭಟ್ರಲ್ಲಿ ತೋರಿಸ್ತೇನೆ. ಅವರು ಹೇಳಿದರು ಸರಿ ಈ ಪುಸ್ತಕ ಉಂಟು, ಮತ್ತು ಕೆಲವು ಅವರೆಲ್ಲ ಕೆಲವು ಕೊಟ್ಟಿದ್ದಾರೆ. ಹಾಗಿದ್ದು ಭಾಗ ಮೂರು, ಒಂದು ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಅಂತೇಳಿ ಇದರಲ್ಲಿ ಉಂಟು. ಅಂದರೆ ಒಂದೇ ಅಂತೇಳಿದರೆ ನಾಟ್ಯದ ಬಗ್ಗೆ ಎಲ್ಲ ಹೆಜ್ಜೆಗಳು, ಅದರ ಬಿಡ್ತಿಗೆ ಮುಕ್ತಾಯ, ನಂತರ ಭಾಗವತರ ಲಕ್ಷಣಗಳು, ಮೃದಂಗ ಲಕ್ಷಣಗಳು ಅದೊಂದು. ಆ ನಂತರ ಯಾವುದು ಈ ಹಾಡುಗಳು. ಈಗ ಒಡ್ಡೋಲಲ್ಲಿ ಓ ದೇವದೇ ಉಂಟು, ನಿಮಗೆ ಪುಸ್ತಕ ಸಿಗ್ತದೆ, ಅದರಲ್ಲಿ ಮೂರು ಚರಣ ಐದು ಚರಣ ಹೀಗೆಲ್ಲ ಉಂಟು, ಚರಣ ಮಾತ್ರ.
ಹೌದು. ಹ್ಮ್ ಹೌದು.
ಆದಿರುವುದು ಹಾಗಲ್ಲ, ಯಾವ ಚರಣಕ್ಕೆ ಹೇಗೆ ಪದ್ಯ ಹೇಳಬೇಕು, ಹೇಗೆ ಕುಣಿಬೇಕು, ಯಾವ ರೀತಿ ಹೆಜ್ಜೆ ಹಾಕಬೇಕು, ಎಲ್ಲ ಸಂಪೂರ್ಣ ಮಾಹಿತಿ ಪರಂ
ಹಾಂ ಹೌದು. ಹಾಂ ಹಾಂ ಬೇಕು. ಪರಂಪರಾಗತವಾಗಿ ಯಕ್ಷಗಾನ ಹೇಗೆ ನಡೆದು ಬಂದಿದೆ ಅದು ಈ ಪುಸ್ತಕದಲ್ಲಿ ಮುದ್ರಣವಾಗಿದೆ.
ಹೌದು ಪುಸ್ತಕ ಉಂಟು. ಹೌದು. ಈಗ ಪ್ರತಿಯೊಬ್ಬರು ಹೇಳ್ತಾರೆ ಸತೀಶ್ ಯಕ್ಷಗಾನ ಕ್ಲಾಸ್ ಅಂತ ಹೇಳಿದ್ರೆ ಅವರೆಲ್ಲ ಪೂರ್ವಂಗೆಲ್ಲ ಹೇಳ್ತಾರೆ.
ಹಾಂ ಹ್ಮ್ ಹ್ಮ್ ಹೌದು.
ಮತ್ತೆ ಕೃಷ್ಣನ ಒಡ್ಡೋಲಗ ಮತ್ತೆ ಪಾಂಡವರ ಒಡ್ಡೋಲಗ ನೋಡ್ಬೇಕಾದ್ರೆ ಸತೀಶ ಕ್ಲಾಸ್ ಅಂತ ಹೇಳಿ ಹೇಳ್ತಾರೆ. ಅದು ನನಗೆ ನಿಜವಾಗಿ ಧನ್ಯತೆ ಭಾವವನ್ನು ಕೊಂಡುತ್ತೆ.
ಧನ್ಯತೆ ಧನ್ಯತೆ ಉಂಟು ಒಂದು.
ಹೌದು.
ಎರಡನೇದಾಗಿ ನೀವು ಕಲಿತಂತ ಮಕ್ಕಳು ಈಗ ಯಾವುದೇ ಒಂದು ವೃತ್ತಿಪರ ಮೇಳದಲ್ಲಿ ಹೋದರೆ ಅವರಿಗೆ ಇದರ ಸರಿಯಾದ ನಡೆ ಎನ್ನುವಂಥದ್ದು ನೀವು ಕಲಿಸಿ ಬಿಡ್ತೀರಿ.
ಹಾಂ ಹಾಂ ಹೌದು ಹೌದು ಹೌದು
ಹಾಗಾಗಿ ಅವರಲ್ಲಿ ಅವರ ವೇಷ ಆ ಮೇಳದಲ್ಲಿ ಕಾಣುವುದಕ್ಕೆ ಸಾಧ್ಯತೆ ಉಂಟು.
ಹಾಂ ಹ್ಞೂ ಹೌದು.
ಅಷ್ಟೆಲ್ಲ. ಹ್ಮ್
ಹಾಗೆ ಈಗ ಶಾಲೆಯಲ್ಲಿ ಕ್ಲಾಸ್ ಮಾಡೋದು, ಮತ್ತು ನಮ್ಮ ಮಾರಿಗುಡಿಯಲ್ಲಿ ಕೂಡ ಕ್ಲಾಸ್ ಮಾಡ್ತೇವೆ. ಆಗ ನೀವು ಕೂಡ ಬರ್ತಿದ್ದೀರಿ, ಶಶಾಂತ್ ಶೆಟ್ಟಿ ಅವನು ಬರ್ತಿದ್ದ, ಹರೀಶ್ ಆಚಾರ್ಯ ಮತ್ತು ಪ್ರವೀಣ್ ಹೇಗೆ ಕೆಲವರು ಅಲ್ಲಿ, ಮತ್ತು ರಂಜಲ್ ರಾಜೇಶ್ ಅವರಿಗೆಲ್ಲ ನಾನು ಮಾರಿಗುಡಿಯಲ್ಲಿ ಕ್ಲಾಸ್ ಮಾಡಿದ್ದು.
ಹ್ಮ್ ಹ್ಮ್ ಹೌದು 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 ಹ್ಮ್
ಹಾಗೆ ತುಂಬ ಮ ಅನೇಕ ಸಾವಿರಾರು ಮಂದಿ ಶಿಷ್ಯರಿದ್ದಾರೆ.
ಹೌದು.
ಅದರಲ್ಲಿ ಎಲ್ಲರೂ ಮೇಳದಲ್ಲಿ ಕೆಲವರು ಮೇಳಕ್ಕೆ ಹೋಗ್ತಾರೆ, ಕೆಲವರು ವೃತ್ತಿಪರರಾಗಿದ್ದಾರೆ, ಕೆಲವರು ವೃತ್ತಿಪರರಾಗಿದ್ದಾರೆ, ಕೆಲವರು ಏನಂತ ಹೇಳಿದರೆ ಯಕ್ಷಗಾನ ಸಪೋರ್ಟ್ ಕೊಡ್ತಾರೆ.
ಇಲ್ಲ, ಹೌದು ಹೌದು. ಹ್ಮ್
ನೋಡಿ, ಯಕ್ಷಗಾನ ಬೆಳೆಯುವುದು ಹೇಗೆ ಅಂತ ಹೇಳಿದರೆ, ಒಂದು ನೂರು ಮಂದಿ ನಾವು ಯಕ್ಷಗಾನ ಕಲಿಸಿದ್ರೆ ಅದರಲ್ಲಿ ಹತ್ತು ಮಂದಿ ಮಾತ್ರ ಯಕ್ಷಗಾನ ಕಲಾವಿದ ಆಗೋದು, ಅದರೊಂದು ಹದಿನೈದು ಮಂದಿ ಯಕ್ಷಗಾನ ಪೋ ಪೋಷಕ ಆಗ್ತಾ ಇದ್ದಾರೆ, ಒಂದು ಐವತ್ತು ಮಂದಿ ಯಕ್ಷಗಾನ ನೋಡು ಪ್ರೇಕ್ಷಕರು ಸಭಿಕರಾಗಿ.
ಹೌದು. ಹ್ಮ್ ಹಾಂ ಹೌದು. ಪ್ರೋತ್ಸಾಹಕರಾಗಿ. ಹೌದು ಹೌದು. ಹ್ಮ್ ನೋಡುವವರು ಸಭಿಕರಾಗಿ ಆದರೂ ಬರ್ತಾರೆ. ಹೌದು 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 ಹೌದು.
ಹಾಗೆ ಮೂರು ರೀತಿಯಿಂದ ಪ್ರಯೋಜನ ಉಂಟು. ಬರೀ ನಾವು ಯಕ್ಷಗಾನ ಕಲ್ತರೆ ಮಾತ್ರ ಅಲ್ಲ, ಈ ಮೂರು ರೀತಿಯಿಂದ ಯಕ್ಷಗಾನಕ್ಕೆ ಕೊಡುಗೆ ಉಂಟು.
ಹಾಂ ಸಾಕು. ಹೌದು
ಹಾಗಾಗಿ ನಾವು ಯಕ್ಷಗಾನವನ್ನು ಈ ರೀತಿ ಮಾಡಿಕೊಂಡು ಹೋದರೆ ಮುಂದಿನ ಮಕ್ಕಳಿಗೆ ಯಕ್ಷಗಾನ ಅಂತ ಹೇಳಿದ್ರೆ ಏನು ಅಂತ ಈ ಪುಸ್ತಕ ನೋಡಿ ಗೊತ್ತಾಗ್ತದೆ.
ಹೌದು ಹೌದು ಹೌದು
ಇಲ್ಲದ್ರೆ ನಾನು ನಿಮ್ಗೆ ಹೇಳುದು, ನೀವು ಇನ್ನೊಬ್ರಿಗೆ ಹೇಳುದು, ಕಿವಿಯಿಂದ ಬಾಯಿಂದ ಕಿವಿ ಕಿವಿಯಿಂದ ಹಾಗೆ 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 ಆಗಬಾರ್ದು ಹೇಳಿ ಈ ಪುಸ್ತಕ ನಾನು ತಯಾರು ಮಾಡಿದ್ದು.
ಹೌದು ಹೌದು ಹೌದು.
ಅದ್ರಲ್ಲಿ ಮತ್ತೆ ಈ ವೇಷಭೂಷಣ ಕೂಡ ನೋಡಿ, ಈಗ ನಾವು ಹೇಳ್ತೇವೆ ತಟ್ಟಿಗಿಡ ಅಂತ ಹೇಳಿದರೆ ಹಾಗೆ, ತಟ್ಟಿಗಿಡ ಇದು ದಂಬೆ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳ್ತೇವೆ.
ಹಾಂ ಹ್ಞೂ
ಹೇಗೆ ಅಂತ ಮಕ್ ಮಕ್ಕಳಿಗೆ ಗೊತ್ತಾಗಬೇಕಲ್ಲ ನೋಡಿ.
ಹ್ಞೂ ಹ್ಞೂ ಹಾಂ ಅದರ ಮು ಹಾಂ ಛಾಯಾಚಿತ್ರವನ್ನು ಕೊಟ್ಟಿದ್ದೀರಿ ನೀವು.
ಹಾಗೆ ನೋಡಿ ಎಲ್ಲ ಆಭರಣಗಳು ನೋಡಿ, ಎಲ್ಲ ಸಂಪೂರ್ಣ ಮಾಹಿತಿ ಎಲ್ಲ. ಹೌದು, ಅದಕ್ಕೆ ಹೆಸರು ಹಾಕಿ ನಾಟಕ ಕಿರೀಟ ಹೇಗೆ, ಭೀಮನ ಕಿರೀಟ ಹೇಗೆ, ಮತ್ತು ತಟ್ಟಿ ಕಿರೀಟ ಹೇಗೆ, ಧರ್ಮರಾಯದ ಕಿರೀಟ ಹೇಗೆ, ಎದೆ ಪದಕ ಎಲ್ಲ ನೋಡಿ ಸಂಪೂರ್ಣ.
ಛಾಯಾಚಿತ್ರ. ಹೌದು ಹೌದು. ಹಾಗೆ ಹೌದು ಹೌದು. ಹ್ಞೂ ಹ್ಞೂ ಹೌದು, ಪರಂಪರೆಯಲ್ಲಿ ಉಲ್ಲನ್ ಮೀಸೆ ಅಂತ ಬರ್ತಿತ್ತು ಈಗ.
ಮತ್ತು ಮುಂಚೆ ಮೀಸೆ, ಹೌದು ಉಲ್ಲನ್ ಮೀಸೆ, ಈ ಸ್ಕ್ರೇಪನ ಮೀಸೆ, ಹೀಗೆ ಸಂಪೂರ್ಣ ನೋಡಿ ವೀರಗಾಸೆ ಎಲ್ಲ ಸಂಪೂರ್ಣ ಮಾತು.
ಹೌದು ಹೌದು ಹೌದು.
ಹೌದು, ಬೇರೆ ಬೇರೆ ಇದೆಲ್ಲ ನನ್ನ ಹೆಣ್ಣು ಬಣ್ಣದ ನನಗೆ ಅಂತ ಹೇಳಿದರೆ ಇದು ನಾನು ಕಟೀಲು ಮೇಳ ವೇಷಗಳು ಕಟೀಲು ಮೇಳದಲ್ಲಿ ಇರುವಾಗ ಈಗ ಮತ್ತೆ ಬೇರೆ ಬೇರೆ ವೇಷಗಳು ಇದೆಲ್ಲ ಮಾಡಿ ಒಂದು ಯಕ್ಷನಾಟ್ಯಾಂಜಲಿ ತೆಂಕುತಿಟ್ಟು ಅಂತೇಳಿ ಇದು ಐದು ಸಾವಿರ ಪುಸ್ತಕ ಇದು ಮಾಡಿದೆ.
ಹಾಂ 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 ನೀವು ಮಾಡಿದಂಥ ವೇಷಗಳದೆಲ್ಲ. ಹಾಂ ಹಾಂ ಹೌದು. ಹಾಗಾದರೆ ಹಾಂ ಈಗ ಮಕ್ಕಳಿಗೆ ಕಲಿಯುವಂಥ ಮಕ್ಕಳಿಗೆ ಇದೊಂದು ದಾರಿ ದೀಪ ಇದ್ದಾಗೆ.
ಹಾಂ ಹೌದು ಹೌದು
ಯಾಕೆಂತ ಹೇಳಿದ್ರೆ ಇದನ್ನು ಅಧ್ಯಯನ ಮಾಡಿದರೆ ಮಕ್ಕಳಿಗೆ ಯಕ್ಷಗಾನ ಪ್ರಸಂಗದ ಬಗ್ಗೆ, ನಡೆಯ ಬಗ್ಗೆ, ನಾಟ್ಯದ ನಡೆಯ ಬಗ್ಗೆ ಪೂರ್ಣ ಮಾಹಿತಿಯನ್ನು ನೀವು ಕೊಟ್ಟಿದ್ದೀರಿ.
ಹಾಂ ಹಾಂ ಹೌದು ಹೌದು. ಮತ್ತೊಂದು ನೋಡಿ, ಈಗ ನಾನು ನಾಟ್ಯ ಕಲಿಸ್ತೇನೆ, ಈಗ ಪ್ರಸಂಗ ಆಗುವಾಗ ಮಕ್ಕಳಿಗೆ ಹಾಡು ಹೇಳ್ಬೇಕಲ್ಲ, ನನಗೆ ಅದೊಂದು ಯೋಚನೆ ಆಯಿತು.
ಹ್ಮ್ ಹ್ಮ್ ಹೌದು. ಆ ಹಿಮ್ಮೇಳ, ಹಿಮ್ಮೇಳದ ಬಗ್ಗೆ.
ಹೌದು, ಹಿಮ್ಮೇಳ ಆ ಪ್ರತಿ ಸಲ ನಾವು ಭಾಗವತನ ಕರಿಬೇಕಲ್ಲ, ಅದು ನಾನು ಏನು ಮಾಡಿದ್ದೆ, ನಮ್ಮ ಕಾರ್ಕಳದಲ್ಲಿ ಮಹಾ ಮಾರಿಗುಡಿ ದೇವಸ್ಥಾನಕ್ಕೆ ಲೀಲಾವತಿ ಬೈಪಡ್ತಾರು ಮತ್ತು ಹರ್ನನ ಬೈಪಡ್ತ ಕರೆಸಿದೆ.
ಹೌದು ಹೌದು. ಹಾಂ ಹಾಂ ಹಾಂ
ಅವರಲ್ಲಿ ಯಕ್ಷಗಾನ ಕ್ಲಾಸ್ ಮಾಡಿಸಿದೆ.
ಹಾಂ
ಆವಾಗ ನಾನು ಅವರಲ್ಲಿ ಪದ್ಯವನ್ನು ಕಲಿತೆ, ಮೊದಲೇನು ಕಲಿತೆ.
ಸರಿ ಸರಿ.
ಹಾಗಾಗಿ ನನಗೆ ನಾನು ಮಾಡೋ ಕ್ಲಾಸಿಗೆ ನನಗೆ ಅದು ಎರಡು ಕೂಡ ಪ್ರಯೋಜನ ಆಯಿತು.
ಹಾಂ ಆ ಪೂರಕವಾಗಿ ಬರ್ತದೆ ಹಿಮ್ಮೇಳ.
ಹೌದು, ಈಗ ಪ್ರಸಂಗದಲ್ಲಿ ನಾಟ್ಯ ಕಲಿಸ್ತೇನೆ, ನಂತರ ಪ್ರಸಂಗ ಮಾಡುವಾಗ ಹಾಡು ಹೇಳ್ತೇನೆ, ಹಾಂ, ಮೊದಲೇ ಕೂಡ ನಾನು ಬಾರಿಸ್ತೇನೆ.
ಹೌದು ಹ್ಮ್ ಹ್ಮ್.
ಅಲ್ಲಿ ಎಲ್ಲದನ್ನು ನನಗೆ ತುಂಬ ಪ್ರಯೋಜನ ಆಯಿತು.
ಹೌದೌದು.
ಹೌದು ಹೌದು.
ಯಾಕಂದ್ರೆ ಒಬ್ಬ ಕಲಿಸುವಂತ ಗುರುಗಳಿಗೆ ಹಿಮ್ಮೇಳದ ಮಾಹಿತಿ ಸಹ ಬೇಕಾಗ್ತದೆ.
ಹಾಂ, ಬೇಕು ಬೇಕು ಬೇಕು, ಖಂಡಿತವಾಗಿ ಬೇಕು.
ಯಾಕೆ ಅಂತ ಹೇಳಿದ್ರೆ ನಡೆಯನ್ನು ಕಲಿಸುವಾಗ ತಾಳದ ಗತಿಯನ್ನು ಅವರಿಗೆ ಗೊತ್ತಿದ್ರೆ ಅದು ಸುಲಭ ಆಗ್ತದೆ.
ಹೌದು ಹೌದು. ಅಂದರೆ ಈಗ ಮದ್ದಳೆ ಪೆಟ್ಟಿಗೆ, ನಾಟ್ಯದ ಹೆಜ್ಜೆಗಳಿಗೆ ನಾಡಿ ವ್ಯತ್ಯಾಸ ಗೊತ್ತಾಗಬೇಕಲ್ಲ.
ಹ. ನಡೆಗೆ ವ್ಯತ್ಯಾಸ ಗೊತ್ತಾಗ್ಬೇಕು. ಹೌದು.
ಇದು ಅದರಲ್ಲಿ ದದಿಗೆಣತು, ಇದು ಅದರಲ್ಲಿ ದಿದೋಕತನ, ಹಾಗೆ ವ್ಯತ್ಯಾಸ ಉಂಟು ನೋಡಿ.
ಹಾ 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 ಹಾ. ಹೌದೌದು.
ಹಾಗಾಗಿ ಆ ವ್ಯತ್ಯಾಸ ಗೊತ್ತಾಗ್ತದೆ.
ಹೌದು. ಹ್ಮ್.
ಹಾಗೆ ಪ್ರತಿಯೊಂದು ಕೂಡ ಮತ್ತೆ ನಮಗೆ ಯಾವುದು ಹಿಡಿತ, ಯಾವುದು ಲಯ ಅಂತ ಹೇಳ್ತೇವಲ್ಲ, ಆ ಹಿಡಿತ ಸಿಗ್ತದೆ.
ಹೌದು ಹೌದು ಹೌದು.
ಹೌದು.
ಸಿಗ್ತದೆ. ಹೌದು ಹೌದು.
ಹಾಗೆ ಈ ಯಕ್ಷಗಾನದಿಂದ ತುಂಬ ಪ್ರಯೋಜನ. ನಾನು ಹೇಳೋದು ಮಕ್ಕಳಿಗೆ, ಆದಷ್ಟು ನೀವು ಯಾವುದು ಫಿಲ್ಮ್ ಡ್ಯಾನ್ಸ್ ಮಾಡೋದನ್ನು ಬಿಟ್ಟು ಯಕ್ಷಗಾನವ, ಭರತನಾಟ್ಯವ ಅಥವಾ ಶಾಸ್ತ್ರೀಯ ಸಂಗೀತವ ಇದನ್ನೆಲ್ಲ ಕಲಿಯಿರಿ.
ಹ್ಮ್. ಹಾಂ. ಹೌದು.
ಆಗ ನಮಗೆ ನಾವು ನಮ್ಮ ಸಂಸ್ಕೃತಿ ಏನಂತೇಳಿ ತಿಳಿತದೆ.
ಉಳಿ ಹೌದೌದು ಉಳಿ.
ಈ ಪೀಳಿಗೆಗೆ ನಾವು ಹೇಳಿಕೊಟ್ರೆ ಅದು ಉಳಿತದೆ, ಬೆಳೀತದೆ.
ಹೌದು ಹೌದು.
ಇಲ್ದಿದ್ರೆ ಬರೀ ನಾವು ಫಿಲ್ಮ್ ಡ್ಯಾನ್ಸ್ ಮಾಡೋದ್ರಲ್ಲಿ ಏನುಂಟಲ್ಲಿ?
ಏನಿಲ್ಲ. ಹೌದು ಹೌದು.
ಏನಿಲ್ಲ. ಒಂದು ಸ್ವಲ್ಪ ಹೊತ್ತು ನಮಗೆ ಗಮ್ಮತ್ತಾಗ್ತದೆ, ಅದು ಬಿಟ್ಟರೆ ಬೇರೆ ತಿಳಿಲಿಕ್ಕೆ ಏನಿಲ್ಲ.
ಹ್ಞೂ. ಹೌದು, ಅಷ್ಟೇ, ಮತ್ತೇನಿಲ್ಲ. ಹೌದು ಹೌದು ಹೌದು.
ಈ ಯಕ್ಷಗಾನದಲ್ಲಿ ಹಾಗೆಲ್ಲ ನಿಮಗೆ ಪುರಾಣ ಜ್ಞಾನ, ರಾಮಾಯಣ, ಮಹಾಭಾರತ, ಅದರಲ್ಲಿ ಯಾವ ರಾಜರಿದ್ದರು, ಯಾವ ರಾಜರು ಏನು ಮಾಡಿದ್ದಾರೆ, ಯಾವ ಅನ್ಯಾಯ ಮಾಡಿದರೆ ಅವರಿಗೆ ಏನು ಶಿಕ್ಷೆ ಆಗ್ತದೆ ಎಲ್ಲ ಗೊತ್ತಾಗ್ತದೆ ನೋಡಿ.
ಹ್ಞೂ. ಹೌದೌದು.
ಹಾಗೆ.